Sir, ಇವತ್ತು ಬಿಜೆಪಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಸರ್. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು, ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು
ಹಾ, ಏನ್ ತಪ್ಪೇನಿದೆ ಮುಖ್ಯಮಂತ್ರಿ?
ಸರ್.
ನಿಮ್ ಪ್ರಕಾರ ಏನಪ್ಪ ತಪ್ಪು?
ಅಲ್ಲ, ನಮ್ಮ ಪ್ರಕಾರ ಬಿಜೆಪಿ ಪ್ರೊಟೆಸ್ಟ್
ಇಲ್ಲ, ಬಿಜೆಪಿ ಅವರು ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ನಿಮ್ ಪ್ರಕಾರ ಹೇಳ, ಪೊಲಿಟಿಕಲ್ ಆಗಿ ನಾನು ಹೇಳಲ್ಲ, ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಎಸ್ ಸರ್, ಪೊಲಿಟಿಕಲ್ ಏನಾಗ್ತಾ ಹೇಳ್ತಾರೆ ಅಲ್ಲ, ಅವ್ರು ಕೇಳಿದ ಕ್ವಶನ್
ಈಗ ಕುಮಾರಸ್ವಾಮಿ ಹೇಳಿದ್ರು, ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ, ಅದು ನೂರಕ್ಕೆ ನೂರು ಸುಳ್ಳು. ಸಿ, ಈ ತರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸಿ, ಇದ್ದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವ್ರಿಗೆ. ಹ್ಮ್ ಸಿ, ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. ಮತ್ತೆ ಅವ್ರ ಪೊಲೀಸ್ ಬಿಜೆಪಿಯವರು ಏನ್ ಡಿಮ್ಯಾಂಡ್ ಮಾಡ್ತಿದ್ರು, R S S J D ಎಸ್ನವರು ಮತ್ತು ಬಿಜೆಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು, ಜುಡಿಷಿಯಲ್ ಎಂಕ್ವೈರಿ ಮಾಡ್ತಿದ್ರು. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಲ್ಲ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ಸರ್, ವಿಧಾನಸೌಧದ ಭದ್ರತಾ ವಿಭಾಗ ಡಿ ಸಿ ಪಿ ಪತ್ರ ಬರೆದಿದ್ದಾರೆ ಸರ್. ಅಂದ್ರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು, ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ, ನಮಗೆ ಆಗೋದಿಲ್ಲ ಅನ್ನೋದು ರಾಜ್ಯದವರಿಗೆ ಪತ್ರ ಬರೆದಿದ್ದಾರೆ ಸರ್.
ಯಾರಿಗೆ
ಇವರು D P R secretary Satyavathi ಅವರಿಗೆ
ಆಯ್ತಾ? ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ?
ಉತ್ತರ ಕೊಡ
ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ. ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಫುಲ್ಫಿಲ್ ಮಾಡೋದು ಅವರು it is ಪೊಲೀಸ್ನವ್ರ ಕರ್ತವ್ಯ ಅಲ್ವಾ? ಆ
ಅಲ್ಲ, ಬಟ್ ಅವ್ರು ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಆದ್ಮೇಲೆ ಏನಂತ ಬರ್ದಿದ್ದಾರೆ ಗೊತ್ತಾ? ನೀವು ಓದಿದ್ಯಾ ಪೂರ?
ಲೆಟರ್ ಓದಿದ್ದೀವಿ ಸರ್.
ಏನಂತ ಕೊನೆಯಲ್ಲಿ ಏನಂತ ಹೇಳಿದ್ದಾರೆ?
ಅಲ್ಲ, ನೀವು ಸರ್ಕಾರ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ Sir.
With the terms and conditions.
ಸರ್ಕಾರ
ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ.
Exactly sir.
C, ಅದು ನನ್ನ ಹತ್ರ ಬಂದೇ ಇಲ್ಲ. D P R secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನ್ಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ.
ಸರ್
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಕ್ರೀಡಾಂಗಣದಲ್ಲಿ ಗ್ರೌಂಡ್
ಆ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
J C.
ಆ ಪೊಲೀಸ್ ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಳ್ತೀರಾ ಸರ್?
ಈ ಸಂಬಂಧ ಸಭೆ ಏನಾದ್ರು ಮಾಡಿದಿರಾ ಸರ್?
ಆ ಯಾಕೆ ಸತ್ಯವತಿ ಏನ್ ಮಾಡಿದಾಳೆ?
ಸತ್ಯವತಿ ಅವ್ರ ಮೇಲೆ ಏನಾದ್ರು ಕ್ರಮ?
ಸತ್ಯವತಿ ಏನ್ ಮಾಡಿದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಲಿ ವಿಧಾನಸೌಧ.
ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ಮೇಲೆ ಕೂಡ
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ? ಆ ಅಲ್ಲ, ವಿಧಾನಸೌಧದಲ್ಲಿ ಏನ್ ನಡೆದಿದೆ ಹೇಳಪ್ಪ ನೀನು.
ಅಲ್ಲ, ಕ್ವಶನ್ ಇರುವಂತದ್ದು
ಏನು
ಅಲ್ಲ, ಎರಡೂ ಕಡೆ ಆಗಿದ್ದಕ್ಕೆ ಸಮಸ್ಯೆ ಆಯ್ತು ಅಂತ ಅನಾಲಿಸಿಸ್ ನಡೀತಾ ಇರುವಂತದ್ದು.
ಯಾ ಆತರ ಹೇಳಿದ್ರ?
At a time ಎರಡು ಕಡೆ
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂತದ್ದು ವಿಧಾನಸೌಧ
ಆ ಆತರ
ಅಟ್ ಅ ಟೈಮ್ ಎರಡು ಕಡೆ
ಮುಂದ್ಗಡೆ ಎರಡೂ ಬಂದೋಬಸ್ತ್ ಇಲ್ಲ, ಆ ತರ ಅಲ್ಲಿ ಬರ್ದಿಲ್ಲ ಸರ್.
ಬರ್ದಿದಾರ ಹಂಗೆ ಅಲ್ಲಿ? ಮತ್ತೆ ಮತ್ತೆ ನೀನೇ ಪ್ರಶ್ನೆ ಪಡ್ತೀಯ ಅಲ್ಲ, ನೀನು ಲೆಟರ್ ಲೆಟರ್ ಓದ್ದವನು ನೀನೇ ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ತರ ಇಂಟರ್ಪ್ರಿಟ್ ಮಾಡ್ತೀಯ.
ಅಲ್ಲ, ಅದರಲ್ಲಿ ಅಲ್ಲ ಅಲ್ಲ ಇಂಟರ್ಪ್ರಿಟ್
ಅದು ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಅದು ಬೇರೆ ಪ್ರಶ್ನೆಯ ನೋಡೆಯ.
ಆ ಪೊಲೀಸ್
ವಿಧಾನಸೌಧದ ಮುಂದೆ ಮಾಡಿದ್ರು ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು? ಆ ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ? ತಿಳಿಸ್ಬೇಕ ಬೇಡ? ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಕೊಂಡು ಮಾತಾಡಿದ್ರೆ
ಅಲ್ಲ, ಪತ್ರದಲ್ಲಿ ಮಾತಾಡಿದ್ದೀನಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ. ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕ ಬೇಡ? ಆ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕ ಬೇಡ?
ಭದ್ರತೆ ಬಗ್ಗೆ ಇಲ್ಲ ಇದು.
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ಅದೇ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನೀವ್ ಹೇಳ್ಬಿಡ್ಬೇಕು ಸರ್, ನೀವ್ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನೀವು ಹೇಳಿಲ್ಲ ಅಂತ ಏನಾದ್ರು ಆಗಿದ್ರೆ ಅದು ಡಿರೆಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ sir. It is a serious lapse, keeping Siddaramaiah dark itself chief minister.
ಹಾ ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟರಿ ಹೇಳಿದ್ದಾರೆ. ನನ್ ಕೇಳಿದ್ರು ಚೀಫ್ ಸೆಕ್ರೆಟರಿ, ನನಗೆ ಮಾಡೋಣ ಸರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ, ಆಯ್ತು ಮಾಡಿ.
ಈ ಪತ್ರದ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ ಅವರು ಸೆಕ್ರೆಟರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಸರಿ ಸರ್,
ನಿಮಗೆ ಸ್ಟೇಡಿಯಂ ಕರೀಲಿಲ್ವಾ ಸರ್?
ಸರ್ಕಾರದ್ದೇನಿಲ್ಲ.
ಸ್ಟೇಡಿಯಂ ತಮ್ಗೆ ಕರೆದಿರ್ಲಿಲ್ಲ
ಇಲ್ಲ,
ಸ್ಟೇಡಿಯಂಗೆ
ಕರೆದಿಲ್ಲ
ಕರೆದಿಲ್ಲ.
ಸರ್. ಈ ಸಂಬಂಧ ಏನಾದ್ರು ಸಭೆ ಏನಾರು ಆಗಿದೆಯಾ ಸರ್? ಈಗ
ಸರ್.
ಆ
ಈ ಸಂಬಂಧ ಸಿ ಎಸ್ ಸಭೆಗಳಾಗಿದೆಯಾ ಅಂತ
ಈಗ ಸಿ ಎಸ್ ಜೊತೆಗೆ ಸಮ
ಇಲ್ಲ.
ಅಲ್ಲ, ಈ ತರ ಮನೆಯಲ್ಲಿ ಮನೆಯಲ್ಲಿ ಸಭೆ ಆಯ್ತು,
ಅಲ್ಲ, ಈಗ
ಆ
ಮನೆಯಲ್ಲಿ ಸಿ ಎಸ್ ಅವ್ರ ಜೊತೆ ಸಭೆ ಆಯ್ತು.
ಸಿ ಎಸ್ ಅವ್ರ ಸಭೆ.
ಇಲ್ಲ.